Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ಎಂ.ಬಿ. ದೇವಯ್ಯನವರು ಹಿರಿಯರು ಇವತ್ತು ನಮ್ಮ ಜೊತೆಗಿದ್ದಾರೆ. ಮುದ್ದಂಡ ಕಪ್ಪಲ್ಲಿ ದೊಡ್ಡ ಜವಾಬ್ದಾರಿಯನ್ನು ಮಕ್ಕಳಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ. ಸಕ್ಸಸ್ ಕೂಡ ಆಗಿದ್ದೀರಿ ಸರ್.
ಆಗ್ತಾ ಇದೆ.
ಸರ್, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಅಂತೇಳಿ?
ಇದೊಂದು ಅವಕಾಶ ಸಿಕ್ತು, ನಾವು ಮ್ಯಾಚನ್ನು ಮಾಡಬೇಕು ಅಂತ ಯುವಕರು ಸ್ವಲ್ಪ ಆಸಕ್ತಿ ವಹಿಸಿದರು.
ಆಸಕ್ತಿ ವಹಿಸಿದರು, ತಮ್ಮ ಮುಂದೆ ತಂದು ಇಟ್ಟರು ಅದನ್ನು.
ನನಗೆ ಇದೊಂದು ಅವಕಾಶಕ್ಕೆ ಸ್ವಲ್ಪ ಮಾತಾಡಬೇಕು ಅಂತ ಮತ್ತು ಅರ್ಜಿಯನ್ನು ಕೊಡೋದಕ್ಕೂ ಅವಕಾಶವನ್ನು ಕೊಟ್ಟರು, ಕೊಟ್ಟು ಮಾತಾಡುವಂತ ಕೆಲವು ನನಗೆ ಬಹುಶಃ ಅದೃಷ್ಟ ಗೊತ್ತಿಲ್ಲ, ಎರಡು ನನ್ನ ಭಾಳ ಬೇಕಾದವರು ಸ್ನೇಹಿತರು ಇದ್ದರು ಆವಾಗ ಸಮಿತಿಯೊಳಗೆ. ಒಬ್ಬರು ಕಾರ್ಯದರ್ಶಿ ಅಮಣಚಂಡ ಉತ್ತಪ್ಪ, ರವಿ ಉತ್ತಪ್ಪ, ಇನ್ನೊಬ್ಬರು ಮಾದಂಡ ಪೂವಯ್ಯ ಅಂತ ಒಬ್ಬರು ಅಡ್ವೊಕೇಟು. ನಾವು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡುವಾಗ ಒಟ್ಟಿಗೆ ಓಡಾಡ್ತಿದ್ದೋ.
ಹೌದು,
ಸೊ ಅದರಿಂದ ಅವರು ಸ್ವಲ್ಪ ರೆಕಮೆಂಡ್ ಮಾಡಿದ್ರು, ಶಿಫಾರಸು ಮಾಡಿದ್ರು. ನಂತರ ಅವರ ಚುನಾವಣೆಯಲ್ಲಿ ಅದರಲ್ಲಿ ಬದಲಾಯಿತು. ಕೊನೆಗೆ ಬಂದವರು ನನಗೆ ಸಾರ್ವಜನಿಕ ಜೀವನದಲ್ಲಿ ತುಂಬ ವರ್ಷ ಕೆಲಸ ಮಾಡಿದ್ದರಿಂದ ಯಾರು ಬಂದರೂ ಸ್ವಲ್ಪ ಪರಿಚಯ ಇರ್ತದೆ, ಕೆಲವು ಹತ್ತಿರ ಇರ್ತದೆ, ಕೆಲವು ಒಂದಷ್ಟು ನಮ್ಮ ಬಗ್ಗೆ ಸ್ವಲ್ಪ ತಿಳ್ಕೊಂಡವರು ತುಂಬ ಜನ ಇದ್ದಾರೆ. ಅದರಿಂದ ಅದಕ್ಕೊಂದು ಮತ್ತು ಎಲ್ಲದಕ್ಕೊಂದು ಯೋಗಾನುಯೋಗ, ದೈವ ಬಲ ಬೇಕು. ಯಾವುದೇ ಕೆಲಸಕ್ಕೆ ನಾನು ಮಾಡಿಬಿಟ್ಟೆ, ನನ್ನಿಂದ ಆಯಿತು, ನಾನೇ ಸಕಲ ಅಲ್ಲ ಅಲ್ಲ, ನಾವು ಅದೆಲ್ಲ ಪರಮಾತ್ಮನ ಇಚ್ಛೆ, ನನ್ನ ನಂಬಿಕೆ, ಬೇರೆಯವರ ನಂಬಿಕೆ ನನಗೆ ಗೊತ್ತಿಲ್ಲ.
ಅದನ್ನು ಅವತ್ತು ಹೇಳಿಲ್ಲ, ಇವತ್ತು ಹೇಳ್ತಾ ಇಲ್ಲ.
ಏನಾದರೂ ಒಂದು ಒಳ್ಳೆ ಕೆಲಸ ಸಾಧನೆ ಆಗಬೇಕಾದ್ರೂ ದೇವರ ಆಶೀರ್ವಾದ ಬೇಕು. ಇಲ್ಲಾಂದರೆ ಕಣ್ಣಿಗೆ ಬಂದಿದ್ದು ಕುಬ್ಬುಗಂತ ನಾವು ತಪ್ಪಿಸ್ಕೊಳ್ತೀವಿ, ಇಲ್ಲದಿದ್ದರೆ ಕಷ್ಟ ಆಗ್ಬಿಡ್ತದೆ. ಅದರಿಂದ ಏನೋ ಅವಕಾಶ ಸಿಕ್ತು, ಇಲ್ಲಿವರೆಗೆ ಬಂದಿದೆ. ನಮ್ಮ ಕುಟುಂಬದ ಎಲ್ಲ ಸದಸ್ಯರುಗಳು ನಮ್ಮೊಡನೆ ಕೈ ಜೋಡಿಸಿದ್ದಾರೆ. ಇದರಿಂದ ಸುಮಾರು ಸಾಧನೆಗಳ ಮಾಡುವುದಕ್ಕೆ ಒಂದು ಅವಕಾಶ ಇದೆ. ಇಷ್ಟುವರೆಗೆ ಕಳೆದ ವರ್ಷ 366
ಎಲ್ಲ ಇಲ್ಲಿವರೆಗೆ ಇರ್ತಕ್ಕಂಥ ಎಲ್ಲ ದಾಖಲೆಗಳನ್ನು ಮುರಿದಿದ್ರಿ ಮುದ್ದಂಡ ಕಪ್ಪು ಅಂತ ಹೇಳ್ಬೋದು.
ಹೆಚ್ಚು ಕಡಿಮೆ ಮುರಿದಿದ್ದೀವಿ.
ಹಾಂ
I don't know whether it is Guinness ದಾಖಲೆ ಗೊತ್ತಿಲ್ಲ. ಅದರ ಪ್ರಯತ್ನ ಹೇಗೆ ನಡೀತಾ ಇದೆ ಅಂದರೆ ಯುವಕರೇ ಮಾಡ್ತಾ ಇದ್ದಾರೆ. ನಾನು ಅದರ ಬಗ್ಗೆ
ಸರ್, ನಿಮ್ಮ ಮಗ ಒಂದು ಇಳಿ ವಯಸ್ಸಿನಲ್ಲಿ ಇಂಥ ಒಂದು ದೊಡ್ಡ ಜವಾಬ್ದಾರಿನ ನಿಮ್ಮ ಮಾರ್ಗದರ್ಶನ ತಗೊಂಡು.
ಅವ ಸಣ್ಣದಿರುವಾಗಲೇ ಸ್ವಲ್ಪ ಬ್ರಿಲಿಯಂಟ್.
ಹಾಂ
ಗೊತ್ತಿಲ್ಲ.
ಎಲ್ಲೂ ಕೂಡ ನಿಷ್ಠುರ ಮಾತಿಲ್ಲ, ಒಂದು ಅಹಂಕಾರ ಅನ್ನೋದು ಅವರ ಹತ್ರನೇ ಇಲ್ಲ.
ಆಯಿತಾ,
ಹೊರಗಡೆ ಎಲ್ಲ ಹೋಗಿ ಇದೆಲ್ಲ ಬೆಳವಣಿಗೆಗೆ ಅನುಕೂಲ ಆಯ್ತಾ ಅಂತ ಸರ್?
ಹೊರಗಡೆ ಏನು ಹೋಗಲಿಲ್ಲ ಅವನು. ಇಲ್ಲಿ ಸ್ಟಡಿ ಮಾಡಿದ್ದು PUCವರೆಗೆ ಇಲ್ಲಿ ಬ್ಲಾಸಮ್ ಸ್ಕೂಲಲ್ಲಿ SSLC, PUC Kodagu Vidyalaya. Then ಈ ಜಾಯಿಂಡ್ ಬೆಂಗಳೂರಲ್ಲಿ ಒಂದು ಸಾರಿ ಕಾಲೇಜಿಗೆ ಸೇರಿಕೊಂಡ.
ಒಳ್ಳೆ ಸಂಸ್ಥೆಯಲ್ಲಿ ಇದೆ.
ನನ್ನ ಕೆಲವು ಭಾಳ ಅಭಿಮಾನಿಗಳಿದ್ದರು, ಅವರು ಬಯೋಟೆಕ್ನಾಲಜಿ ತಗೊಳ್ಬೇಕು ಅಂತ ತುಂಬ ನನ್ನನ್ನು ಒತ್ತಾಯ ಮಾಡಿದ್ರು.
ಓಕೆ,
ನಮ್ಮದು ಬೇರೆ ಯೋಚನೆ ಇತ್ತು. ಎರಡು ಅಧಿಕಾರಿಗಳು, ಒಬ್ಬ ನಾಗರಾಜು ಅಂತೇಳಿ ಕನ್ಸ್ಯೂಮರ್ ಫೆಡರೇಷನ್ ಲಾ ಆಫೀಸರು, ಇನ್ನೊಬ್ಬರು ಕನ್ಸ್ಯೂಮರ್ ಫೆಡರೇಷನ್ ಒಬ್ಬ ಅಧಿಕಾರಿ ಸಹಕಾರ ಇಲಾಖೆಯ. ಅವರಿಬ್ಬರಳು ಸ್ವಲ್ಪ ಒತ್ತಾಯ ಮಾಡಿ ಸೀಟನ್ನು ಮಾಡಿಸ್ಕೊಟ್ರು ನಮಗೆ.
ಮಾಡಿಸ್ಕೊಟ್ಟು
ನಮ್ಮ ಹತ್ರ ಅಂಥ ಇದಿಲ್ಲದಿದ್ದರೂ ಪರವಾಗಿರಲಿಲ್ಲ. ನಾನು ಕನ್ಸ್ಯೂಮರ್ ಫೆಡರೇಷನ್ನ ಉಪಾಧ್ಯಕ್ಷ ಆಗಿದ್ದೆ. ಬರೇ ನನ್ನ ಮಕ್ಕಳು ಮಾತ್ರ ಅಲ್ಲ, ನನ್ನ ಅಣ್ಣನ ಮಕ್ಕಳನ್ನೂ ಸೇರಿಸ್ಕೊಂಡು ಒಂದು ಸಣ್ಣ ಮನೆ ಮಾಡಿ ಮಗಳನ್ನು, ಮಗ ಇನ್ನೊಬ್ಬ ಮಗನೂ ಸೇರಿ ಬೆಂಗಳೂರಲ್ಲೇ ಇದ್ದರು.
ನಾನಾ ಮಕ್ಕಳು ಒಂದು ಹಂತಕ್ಕೆಲ್ಲ ನೀವು ತಲುಪಿಸಿದ್ರಿ.
ಒಂದು ಹಂತಕ್ಕೆ ಕೆಲವು ಜನರು ಬಂದರು, ಕೆಲವು ಜನರು ವಾಪಸ್ ಮನೆಯಲ್ಲಿ ಬಂದು ಸೆಟ್ಲಾಗಿದ್ದಾರೆ.
ಹೌದು
ಅದನ್ನು ನಾನು ತಪ್ಪು ಅಂತ ನನಗೆ ಅನಿಸೋದಿಲ್ಲ.
ಹೌದು, ಮನೆಯ ಜವಾಬ್ದಾರಿ ಇನ್ನೊಂದು.
ಯಾಕೆಂದರೆ ಈ ಜಿಲ್ಲೆಯಲ್ಲಿ ಮನೆಯ ಜವಾಬ್ದಾರಿಯನ್ನು ತಗೊಳ್ಳುವಂಥ ವ್ಯಕ್ತಿಗಳಿಲ್ಲದಿದ್ದರೆ ಕಷ್ಟ ಆಗ್ತದೆ ಈ ಕಾಲದಲ್ಲಿ.
ಹೌದು
ಅವರು ಅವರ ಕೆಲಸವನ್ನು ಮಾಡ್ತಾ ಹೋಗ್ತಾ ಇದ್ದಾರೆ. ನನ್ನ ಮಗ ಡೀನ್ ಬೋಪಣ್ಣ, ಅಣ್ಣನ ಮಗ ರಾಯ್ ತಮ್ಮಯ್ಯ, ಇನ್ನೊಬ್ಬ ಮಗ ಹಾಗೇನೆ ಅವನು ಈಗ ರಂಜಿತ್ ಇದ್ದಾರೆ, ಅವರು ಬೆಂಗಳೂರಲ್ಲಿದ್ದಾರೆ.
ಹೌದು,
ನನ್ನ ಮಗಳು ಬೆಂಗಳೂರಲ್ಲೇ ಇದ್ದಾಳೆ. ಅವರು ಅವರವರ ಪಾಡಿಗೆ ಕೆಲಸ ಮಾಡ್ತಾ ಜೀವನವನ್ನು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಕೆಲಸ ಮಾಡಿ ಸರ್. ಈಗ ಪ್ರತಿಷ್ಠಿತ ಮುದ್ದಂಡ ಕಪ್ ಕೆಲವೇ ದಿನ ಫೈನಲ್ಗೆ ಬಾಕಿ ಇದೆ. ಬಲ್ಯ ಬಲ್ಯ ನಾಯಕರುಗಳೆಲ್ಲ ಇಲ್ಲಿಗೆ ಬರ್ತಾ ಇದ್ದಾರೆ. ಸರ್, ಅಂತಿಮ ಕ್ಷಣ ನೀವು ಎದುರು ನೋಡಲಿಕ್ಕೆ ಎಷ್ಟೊಂದು ಕಾತರತೆಯಿಂದ ಇದ್ದೀರ?
ಅದನ್ನು ಕಾತುರ ಅಂತೇನಲ್ಲ, ಇದು ಸ್ವಾಭಾವಿಕವಾಗಿ ನಡೆಯತಕ್ಕಂಥ ಒಂದು ಆಟ. ಇದಕ್ಕೆ ಒಂದು ಜನ ಬರೋದಿದ್ರೆ ಅದಕ್ಕೊಂದು ಕಳೆ ಬರೋದಿಲ್ಲ. ಕಳೆ ಬರಬೇಕು ಅಂತ ಹೇಳಿದ್ರೆ ಒಂದು ಜನ VIPಗಳು ಬೇಕು, ಜನರು ಅಷ್ಟೇ ಸಂಖ್ಯೆಯಲ್ಲಿ ಬಂದು ಸಹಕಾರ ಕೊಡಬೇಕು,
ಸಹಕಾರ
ಈಗ അടുത്ത കളി പുതിയ കട പിന്നെ നാളിയണ്ട.
ಪ್ರೋತ್ಸಾಹ ಕೊಡಬೇಕು.
Last quarter is in
ಇಲ್ಲದಿದ್ದರೆ ಅದನ್ನು
ಆಗ
progress.
ಅಲ್ಲ,
പുതിയ കട
ಜನ ಬರಬೇಕು,
ಜನ ಬರಬೇಕು.
2-1 ഗോൾ മുന്നോട്ട്.
ಎಂಜಾಯ್ ಮಾಡಬೇಕು.
ಅವರ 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 ಹಬ್ಬ ಇದು.
ಹೌದು,
ಬರೀ ಮುದ್ದಂಡ ಒಕ್ಕಡ ಹಾಕಿ ನಮ್ಮ ಅಲ್ಲ, ಇದು ಕೊಡವರ ಮತ್ತು ನಾಡ ಜನರ ಬರಬೇಕು.
ಅಲ್ಲ ಎಲ್ಲರಿಗೂ ಹಬ್ಬ. ಹೌದು,
ನಾನು ಪ್ರಾರಂಭದಿಂದಲೇ ಹೇಳಿದೆ, ಎಲ್ಲರೂ ಬಂದು ಸೇರಿಕೊಂಡು ಸಹಕಾರ ಕೊಡಿ. ಹಾಕಿ ಆಟ ಯಾವ ಧರ್ಮ ಅಲ್ಲ, ಯಾವ ಜಾತಿ ಅಲ್ಲ, ಯಾವ ನೀತಿಯೂ ಅಲ್ಲ.
ಏನೂ ಅಲ್ಲ,
ನಾವು ಅದಕ್ಕೆ ಒಂದು ಹತ್ತು ತಗೊಂಡು ಮಾಡ್ತಾ ಇದ್ದೀವಿ, ನೀವು ಬನ್ನಿ ಅಂತ.
ನೀವು ಬನ್ನಿ, ಎಲ್ಲ ಸಹಕಾರ ಮಾಡಿ ವೀಕ್ಷಣೆ ಮಾಡಿ
ಬಹುಶಃ ಮೊನ್ನೆ ತೋಕು ನಮಗೆ ಅಂದರೆ ಗುಂಡಿನ ಇದಕ್ಕೆ ಒಂದಷ್ಟು ಜನ ಸ್ನೇಹಿತರುಗಳು ಬೇರೆ ವರ್ಗದವರು ಬಂದಿದ್ದಾರೆ, ಬೇರೆ ಬೇರೆ ವರ್ಗದವರು. ಇವನ ಯಾರೊಬ್ಬರು ಮಂಡ್ಯದಿಂದ ಬಂದವರು ಫಸ್ಟ್ ಪ್ರೈಸ್ ತಗೊಂಡು ಹೋಗಿದ್ದಾರೆ 12th ಬೋರಲ್ಲಿ ಅಂತ.
ತಗೊಂಡು
ಸೊ ಎಲ್ಲ ಭಾಗದಿಂದ ಬಂದು ಸೇರಿ ಸೇರಿ ಮಾಡ್ಕೊಂಡು ಹೋದರೆ ಅದಕ್ಕೊಂದು ಮಹತ್ವ ಬರುತ್ತೆ.
ಹಾಗೆ ಎಲ್ಲ ಭಾಗದಿಂದ ಬರ್ತಾ ಇದ್ದಾರೆ, ಗಮನ ಸೆಳೀತಾ ಇದ್ದೀರ. ಮತ್ತೆ
ಇದು ಅದೇನಪ್ಪ ಓನ್ಲಿ ಫಾರ್ ಕೊಡುವ
ಆ ಥರದ್ದು ಆ ಥರದ್ದು ಎಲ್ಲಿಯೂ ಕೂಡ ಚರ್ಚೆ ಆಗ್ತದೆ
ಅದನ್ನು ನಾವು ಏನು ಮಾಡಬೇಕಂದ್ರೆ ಬದಿಗೊತ್ತಬೇಕು.
ಬಂದಿದೆ.
ನಾವೆಲ್ಲರೂ ಒಂದೇ ದೇಶದ ಪ್ರಜೆಗಳು, ನಾವೆಲ್ಲ ಒಟ್ಟಿಗೆ ಹೋಗಬೇಕು.
ಹೌದು,
ಎಲ್ಲರೂ ಜಾತಿ ಇಲ್ಲ, ಎಲ್ಲರೂ ಒಂದೊಂದು ಕುಲದಲ್ಲಿ ಹುಟ್ಟಿದ್ದಾರೆ.
ಕ್ರೀಡೆಗೆ ಯಾವುದೇ ಜಾತಿ ಮತ ಭಯ ಅಷ್ಟೇ.
ಆ ಹುಟ್ಟುವಾಗ ಯಾರಿಗೂ ಗೊತ್ತಿಲ್ಲ. ನಾನು ಬೆಳೀತಾ ಬೆಳೀತಾ ಬಂದಾಗ ಮಾತು ಬರುವಾಗ ತಂದೆ ತಾಯಿಗಳು ನೀನು ಈ ಜಾತಿ ಆ ಜಾತಿ, ನಿನ್ನ ಈ ಹೆಸರು ಆ ಹೆಸರು ಅಂತ ಹೇಳ್ತಾರೆ.
ನಾವು ಅದ
ಆದ್ದರಿಂದ ನಾವು ಅದನ್ನಂತ ಅನ್ವಯಿಸಿಕೊಂಡು ಹೋಗ್ತಾ ಇದ್ವಿ.
ಹೌದು, ಎಲ್ಲರನ್ನ ನಿರೀಕ್ಷೆ ಮಾಡ್ತಿದ್ರಿ ಒಟ್ಟಾಗಿ.
ಇಷ್ಟ ಆಗಿದೆ ಸರ್. ಈಗ ಎಲ್ಲರೂ ಬರಬೇಕು, ಯಶಸ್ವಿ ಮಾಡಬೇಕು. ಇನ್ನೊಂದು 10 ವರ್ಷದವರೆಗೆ ಮಡಿಕೇರಿ ನಗರ ಮತ್ತು ಮಡಿಕೇರಿ ಆಸುಪಾಸಲ್ಲಿ ಬಹುಶಃ ಇಂಥ ಒಂದು ಕಾರ್ಯಕ್ರಮ ನಡೆಸುವುದಕ್ಕೆ
ಸಾಧ್ಯ ಆಗಲ್ಲ,
ಸಾಧ್ಯ ಆಗಲ್ಲ. ಯಾಕೆಂದರೆ ಈಗಾಗಲೇ ಭಾಳಷ್ಟು ಬುಕ್ಕಾಗಿ ಹೋಗಿದೆ.
ಆಗಲ್ಲ,
ಭಾಳಷ್ಟು ಮ್ಯಾಚ್ಗಳಿಗೆ 2033ರವರೆಗೂ ಬುಕ್ ಆಗಿದೆ.
ಬುಕ್ ಆಗಿಬಿಟ್ಟು ಬುಕ್ ಆಗಿ.
ಅಂದರೆ ಮೊನ್ನೆ ಇಲ್ಲಿ ಬುಕ್ ಮಾಡಿದ್ರು.
ಹೌದು,
ಸೊ ಇನ್ನೂ ಎಷ್ಟು ಜನ ಬರ್ತಾರೋ ಇಲ್ಲಿಂದ ಅಂತ
ಇಂಥ ಅವಕಾಶಗಳು ಮಿಸ್ ಆಗುತ್ತೆ.
ಕಷ್ಟ ಆಗ್ಬೋದು, ಬರ್ಬೋದಕ್ಕಾಗೋದಿಲ್ಲ ಅಂತ ನಾನು ಹೇಳಿದ್ರೆ ನಾವೇ ದೊಡ್ಡ ಸಂಗತಿ ಅಂತ ಆಗಬಾರ್ದು.
ಹಾಂ, ಆಗಬಾರ್ದು,
ಎಲ್ರಿಗೂ ಅವರವರ ಯೋಗ, ಅವರವರಿಗೆ ದೈವ ಬಲ, ಅವರ ಚಾಕುಚಕ್ಕತೆ, ಅವರ ಸಂಪರ್ಕ, ಇದರಿಂದ ಅವರಿಗೊಂದು ಅವಕಾಶ ಬರ್ಬೋದು.
ಶಕ್ತಿ ಎಲ್ಲ ಇರ್ತದೆ, ಬರ್ಬೋದು.
ಬರೋಕ್ಕಾಗೋದಿಲ್ಲ, ಆದರೂ ಕಷ್ಟ ಮಾಡೋದು ಕಷ್ಟ, ಸುಲಭದ ಕೆಲಸ ಅಲ್ಲ. ನಮಗೆ ಸುಮಾರು ಸಮಸ್ಯೆಗಳು ಆಯಿತು, ಸಣ್ಣ ಪುಟ್ಟದು ಮೈದಾನದ್ದು ಇತ್ಯಾದಿ.
ಈ ಕಳಿ ಆನದು ಮಿನ್ನಗಡ ಪಂದಗಳಿ ಕರವಂಡ ಪಿಂಜ ಕಾಂಡಂಡ ದಂಡು ಒಕ್ಕಗಳು ಪರಪುರ ಒಕ್ಕ ಬಂದು ಸಹಕಾರ ತರಡು.
ನಮ್ಮ ಪಾರ್ಲಿಮೆಂಟ್ ಮೆಂಬರ್ ಅದನ್ನೆಲ್ಲ ಮೈದಾನ ಸರಿಪಡಿಸಿಕೊಟ್ರು.
ಈ ಕಳಿ ಆನನಕ್ಕೆ ನಿಂಗ ಪರಪು ಕಳಿಯನ್ನು ಕೊಟ್ಟವ ನಿಂಗಳ ಟೀಮ್ ಲಿಸ್ಟ್ ಆಪಚಿಗೆ ಬೇರೆ ಟೆಕ್ನಿಕಲ್ ಟೇಬಲ್ಗೆ ಎತ್ತೀರಿ.
ನಾನು ಅವರಿಗೆ ಧನ್ಯವಾದ ಹೇಳಬೇಕು. ದೋ ವಯಸ್ಸಲ್ಲಿ ಸೀನಿಯರ್ ಇದ್ದರು, ಪಕ್ಷದಲ್ಲಿ ಸೀನಿಯರ್ ಇದ್ದರೂ ಅವರೊಬ್ಬ ಬಹಳ ಮೃದು ಸ್ವಭಾವದಿಂದ ಅದನ್ನು ನಿಭಾಯಿಸಿಕೊಟ್ಟರು.
ಕರವಂಡ ಪಿಂಜ ಕಾಂಡಂಡ.
ಹಾಂ,
ನನಗೆ ಆಶ್ಚರ್ಯ ಆಯಿತು. ಸೊ ಯಾಕೆಂದರೆ ಅವನು ಗುಡ್ಡು ಅಂತ ಹೇಳೋದು ಬದಲು ಒಳ್ಳೆಯ ರೆಸ್ಪಾನ್ಸಿಬಿಲಿಟಿ ವ್ಯಕ್ತಿ ಅಂತ ನಾನು ಹೇಳಬೇಕು.
ವ್ಯಕ್ತಿ. ಪ್ರಿಯ ವೀಕ್ಷಕರೇ, ಎಂ.ಬಿ. ದೇವಯ್ಯನವರು ಹಿರಿಯರಾಗಿ ಯುವಕರಿಗೆ ಮಾರ್ಗದರ್ಶನ ನೀಡೋದ್ರ ಮೂಲಕ ಮುದ್ದಂಡ ಕಪ್ಪನ್ನ ಅತ್ಯಂತ ಯಶಸ್ವಿ ಹಾದಿಯತ್ತ ಸಾಗಿಸೋಕ್ಕೆ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಕೊಡಗು ಧ್ವನಿಯೊಂದಿಗೆ ಹಲವು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಕಾರ್ಯಕ್ರಮದ ಅಂಗವಾಗಿ ಸರ್ ಧನ್ಯವಾದ.
ಧನ್ಯವಾದಗಳು ಎಲ್ಲರಿಗೂ.
Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.